Guys, welcome to channel. ಇವತ್ತು ನಾನೇನು ಮಾಡ್ತಾಯಿದ್ದೀನಿ ಅಂದರೆ gulab jamun ice cream ಮಾಡ್ತಾಯಿದ್ದೀನಿ. ಆ ಗುಲಾಬ್ ಜಾಮೂನ್ನ ಮನೇಲಿ ಮಾಡಲಿಲ್ಲ, ಹೊರಗಡೆಯಿಂದನೇ ತಂದುಬಿಟ್ಟಿದ್ದೀನಿ. ಸೊ ಬೇಸ್ ಆಗಲೇ ಮಾಡಿರೋದು ವಿಡಿಯೋ ಇದೆ, ಅದನ್ನು ಹೋಗಿ ನೋಡಿ. ಇವಾಗ ಇದಕ್ಕೆ ನಾನು 5 ಸ್ಪೂನ್ಸ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಲೋಟ ನಿಮ್ದು ಏನು ಕೈ ಇರುತ್ತೋ ಆ ಸೈಜಿಗೆ ಹಾಕ್ಕೊಂಡು ಮಾಡ್ಕೋಬೋದು. ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಮಾಡ್ಕೋಬೋದು. ಇದನ್ನು ನಾನು ಇವಾಗ 5 ಸ್ಪೂನ್ಸ್ ಹಾಕ್ಕೊಂಡಿದ್ದೀನಿ. ಏನು ಮಾಡಬೇಕು ಅಂತ ಹೇಳಿದ್ರೆ, ಇದರಲ್ಲಾಗಲೇ ಎಲ್ಲ ಮಿಕ್ಸ್ ಆಗಿದೆ. ಈಗ ಫ್ಲೇವರ್ ಏನು ಬೇಕೋ ಅದು ಮಾತ್ರ ಆ್ಯಡ್ ಮಾಡಬೇಕು. ನಾನು ಇವಾಗ ಗುಲಾಬ್ ಜಾಮೂನ್ ತೊಗೊತಾ ಇದ್ದೀನಿ. ಗುಲಾಬ್ ಜಾಮೂನ್ ಏನು ಅಂದರೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಅದ್ರ ಸಿರಪ್ ಬೇಕು ಅಂದರೆ ಒಂದು ಸ್ವಲ್ಪ ಅದಕ್ಕೆ ಬರೋ ಸ್ಮೆಲ್ ಬರೋಕ್ಕೆ ಹಾಕ್ಕೋಬೋದು. ಜಾಸ್ತಿ ಬೇಡ, ಯಾಕಂದರೆ ಕ್ರಿಸ್ಟಲೈಸ್ ಆಗಿಬಿಡುತ್ತೆ ಅನ್ನೋದು ವಾಟ್ರ್ ಆಗಿರೋದ್ರಿಂದ. ಆಮೇಲೆ 2 ಗುಲಾಬ್ ಜಾಮೂನ್ ಹಾಕ್ಕೊತಾ ಇದ್ದೀನಿ ನಾನು. ಆಮೇಲೆ ಏನು ಮಾಡಬೇಕು ಅಂದರೆ ಗುಲಾಬ್ ಜಾಮೂನ್ನ ನಾವು ಕಟ್ ಮಾಡಬೇಕು. ಈ ಥರ ಹೆಂಗಿದೆಯಲ್ವ, ಎಲ್ಲ ಪೀಸಸ್ ಪೀಸಸ್ ಆಗಿ ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ಅದಕ್ಕೆ ಫ್ಲೇವರ್ ಬರೋ ಹಾಗೆ ಮಿಕ್ಸ್ ಮಾಡಬೇಕು. ಅದಕ್ಕೇನು ಕಲರ್ ವೈಟೇ ಇದ್ದರೆ ಸಾಕು. ಇಲ್ಲ ನೀವು ಸಪ್ರೇಟು ಇದರಲ್ಲಿ ಹೋಗಿ ಅದನ್ನು ಸ್ಮ್ಯಾಶ್ ಮಾಡಿ ತೊಗೊಂಬಂದು ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಇದೇ ಥರ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಸ್ಮಾಲ್ ಸ್ಮಾಲ್ ಪೀಸಸ್ ಬೇಕು ನಿಮಗೆ ಅಂತ ಅಂದರೆ ಹೊರಗಡೆನೇ ತೊಗೊಂಡು ಕಟ್ ಮಾಡಿ. ಇಲ್ಲ ಬಿಗ್ ಬಿಗ್ಗೆ ಬೇಕು ಅಂದರೆ ಇದರಲ್ಲೇ ಮಾಡ್ಬೋದು, ಏನಿಲ್ಲ ಪ್ರಾಬ್ಲಮ್ಮು. ಸೊ ನಾನೆಲ್ಲ ಇದರಲ್ಲೇ ಮಾಡ್ತಾಯಿದ್ದೀನಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. Don't forget to subscribe, like, share. We just completed 500 subscribers. Thanks for the people who subscribe for us. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಅವ್ರಿಗೆಲ್ಲ ತುಂಬ ತುಂಬ thanks. So ಈ ವೀಕೆಲ್ಲ ಒಂದೊಂದು ಡಿಫ್ರೆಂಟ್ ಕೈಂಡ್ ಆಫ್ ಸ್ಪೆಷಲ್ಲೇ ಮಾಡ್ತಾಯಿರ್ತೀವಿ ನೋಡಿ. ಆಮೇಲೆ ವೀಡಿಯೋಸ್ನ ವಾಚ್ ಮಾಡಿ, ನಿಮ್ಮದು ಟೈಮ್ ಸ್ಪೆಂಡ್ ಮಾಡಿ ನಮ್ಮ ವೀಡಿಯೋ ವಾಚ್ ಮಾಡೋದಕ್ಕೆ ತುಂಬ ತುಂಬ thanks. So ನಾವು ಮಾಡ್ತಿರೋ ವೀಡಿಯೋ ಹೆಲ್ಪ್ ಆಗ್ತಿದೆ ಅಂತ ಅಂದ್ಕೊತಾ ಇದ್ದೀನಿ. ಸೊ ಇದಿಷ್ಟ ಆಯ್ತು. ಇವಾಗ ಇದನ್ನೇನು ಮಾಡಬೇಕು ಅಂದರೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಬೇಕಾದ್ರೂ ಒತ್ಬೋದು. ಇದು ಗುಲಾಬ್ ಜಾಮೂನ್ದು ಐಸ್ ಕ್ರೀಮ್ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹೀಗೇ ನಾವು ಬೂಂದಿ ಬರುತ್ತಲ್ವ ಲಡ್ಡು, ಅದ್ರದ್ದು ಮಾಡ್ಬೋದು, ಅದ್ರದ್ದು ಚೆನ್ನಾಗಿ ಬರುತ್ತೆ. ಬೂಂದಿ ಲಡ್ಡು ತೊಗೊಂಬಂದು ಅದ್ರದ್ದು ಮಿಕ್ಸ್ ಮಾಡಿ ಮಾಡ್ಬೋದು. ಇವಾಗ ಇದನ್ನು ಲೋಟಕ್ಕೆ ಹಾಕ್ತೀನಿ, ಆಮೇಲೆ ಫ್ರೀಸ್ ಮಾಡಬೇಕು. ಸೊ ಒಂದು 2-3 ಅವರ್ಸ್ ಫ್ರೀಸ್ ಮಾಡಿದ್ರೆ ನಿಮಗೆ
ಟೂ ಮಚ್ ಆಗಿರ್ಬೋದು. ಸ್ವಲ್ಪ ಲಿಕ್ವಿಡೇ ತೆಗೆದ್ಬಿಡು, I think. ಇನ್ನೂ ಸ್ವಲ್ಪ ಲಿಕ್ವಿಡ್ ತೆಗಿ.
ಅಷ್ಟೆ.
ಇನ್ನೂ ಸ್ವಲ್ಪ ತೆಗಿಬೇಕು ಅನ್ಸುತ್ತೆ, ಅದು ಎಕ್ಸ್ಪ್ಯಾಂಡ್ ಆಗ್ಬೋದು.
ತುಂಬ ಟಾಪ್ವರೆಗೂ ಬೇಡ, ಯಾಕಂದರೆ ಕವರ್ ಹಾಕೋದಾಗ ಅದು ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ಇಷ್ಟಿದ್ರೆ ಸಾಕು. ಇವಾಗ ಇದನ್ನು ಫ್ರೀಸ್ಗೆ ಹಾಕ್ಬೋದು. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Don't forget to subscribe. Thanks for watching. Okay, bye. This is a gulab jamun ice cream.
Super.
See, gulab jamun.